ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಈ ದೀಪ ಹೇಗೆ ಬೆಳಗ್ತಾ ಇದೆಯೋ ಹಾಗೆ ನಿಮ್ಮ ಜೀವನದಲ್ಲಿಯೂ ಸಹಿತ ಸದಾ ಸದಾ ಕಾಲ ನಿಮ್ಮ ಜೀವನದಲ್ಲಿ ಇದೇ ಥರ ಬೆಳಕು ಬರಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊತಾ ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಿಮಗೆ ದೀಪಾವಳಿ ಹಬ್ಬದಲ್ಲಿ ನಿಮಗೆ ಏಂಜಲ್ಸ್ ಸಂದೇಶ ಏನಿದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಈ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. Okay, thank you. Angels ನಿಮಗೆ ದೀಪಾವಳಿ ಹಬ್ಬದಂದು ಯಾವ ಸಂದೇಶ ತರ್ತಾ ಇದ್ದಾರೆ ಮತ್ತು ನಿಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. Thank you universe, thank you, thank you. ನಮ್ಮ ಗಾರ್ಡಿಯನ್ ಏಂಜಲ್ಸ್ ನಮಗೆ ಯಾವ ಸಂದೇಶ ಕೊಡಲು ಬಂದಿದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಮ್ಮ ಜೀವನದಲ್ಲಿಯೂ ಸಹಿತ ಎಲ್ಲ ಕತ್ತಲೆಯನ್ನು ಕಳೆದು ಬೆಳಕಿನ ಕಡೆ ನಡೆಯೋಣ ಅಂತ ಹೇಳಿ ಇವತ್ತಿನ ರೀಡಿಂಗ್ನ ನೋಡೋಣ. Okay, thank you, thank you angels, thank you so much. Bottom of the card, ten of pentacle. Okay, ಇಲ್ಲಿ five of pentacle, three two of cups ಮತ್ತು queen of cups. Wonderful card. ಇಲ್ಲಿ ಏಂಜಲ್ಸ್ ನಿಮಗೆ ಯಾವ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರಪ್ಪ ಅಂದರೆ, ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ರಿ, ಇಲ್ಲಿವರೆಗೂ ತುಂಬಾ ಕಷ್ಟಪಡ್ತಾ ಇದ್ರಿ. ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ನೀವು ನಿಮ್ಮ ಜೀವನದಲ್ಲಿ ಆರೋಗ್ಯದಲ್ಲಾಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಬೇರೆ ಶತ್ರುಗಳಿಂದ ಆಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಅಂಟಿಕೊಂಡಂತಹ ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ನೀವು ನಿಮ್ಮ ಕಷ್ಟಗಳನ್ನೇ ನೋಡ್ತಾ ಬಂದಿದ್ದೀರಾ. ಎಲ್ಲಿ ಹೋದರೂ ಸಹಿತ ನೀವು ತುಂಬಾ ನಷ್ಟವನ್ನು ಅನುಭವಿಸಿದ್ದೀರ. ಜೀವನದಲ್ಲಿ ಏನು ನಾನು ಲೈಫಲ್ಲಿ ಏನೆಲ್ಲ ನೀವು ಕಳ್ಕೊಂಡಿದ್ದೀರಾ ಆ ಕ ಅದೆಲ್ಲ ಸಹಿತ ನಿಮ್ಮ ಜೀವನದಲ್ಲಿ ಈ ದೀಪಾವಳಿಯಲ್ಲಿ, ದೀಪಾವಳಿಯ ನಂತರ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಮೂಡ್ತಾ ಇದೆ ಅನ್ನೋದನ್ನು ಯೂನಿವರ್ಸ್ ಮತ್ತು ನಿಮಗೆ ನೀವು ನಂಬಿರುವಂತಹ ದೇವರಾಗಿರ್ಬೋದು ಅಥವಾ ಗಾರ್ಡಿಯನ್ ಏಂಜಲ್ ಆಗಿರ್ಬೋದು ನಿಮಗೆ ಈ ಸಂದೇಶ ಕೊಡಲು ಇಷ್ಟಪಡ್ತಾ ಇದ್ದಾರೆ. ಮತ್ತೇನಪ್ಪ, ಇಲ್ಲಿ ಅತಿಯಾಗಿ ನಂಬಿದ್ರಿ, ಅತಿಯಾದ ನಂಬಿಕೆ ಇರುವಂತಹ ವ್ಯಕ್ತಿಯಾಗಿರ್ಬೋದು, ಅತಿಯಾಗಿ ನೀವು ಇಷ್ಟಪಡುವಂತಹ ವ್ಯಕ್ತಿಯಾಗಿರ್ಬೋದು, ಅಥವಾ ನೀವು ಯಾವುದೋ ಒಂದು ಕೆಲಸದಲ್ಲಿ ಅತಿಯಾಗಿ ನಿರೀಕ್ಷೆ ಮಾಡ್ತಾ ಇದ್ರಿ ಅಂತ ಅಂದರೆ ಆರೋಗ್ಯದಲ್ಲಿ ಆಗಿರ್ಬೋದು, ನಾನು ಇವಾಗ ಎಲ್ಲ ರೀತಿಯಿಂದನೂ ನಾನು ಆರಾಮ ಆಗ್ತಾ ಇದ್ದೀನಿ ಅಂತ ಹೇಳಿ ಏನಾದರೂ ನೀವು ಅಂದ್ಕೊಂಡಿದ್ರಿ, ಅಥವಾ ಯಾವುದೋ ಒಂದು ಸಮಸ್ಯೆಯಲ್ಲಿ ತುಂಬಾ ನೀವು ಕಷ್ಟಪಡ್ತಾ ಇದ್ರಿ ಅಂತ ಅಂದರೆ ಅದು ನಿಜ. ನೀವು ತುಂಬಾ ನಿಮ್ಮ ಲೈಫಲ್ಲಿ ತುಂಬಾ ಕಷ್ಟಪಟ್ಟಿದ್ದೀರಾ. ನೀವು ಎಲ್ಲಿ ಹೋದರೂ ಸಹಿತ ನಿಮಗೆ ತುಂಬಾ ನಷ್ಟ ಅನುಭವಿಸಿದ್ದೀರ. ನಷ್ಟದಲ್ಲೇ ನಿಮ್ಮ ಜೀವನ ನಡೀತಾ ಬಂದಿದೆ. ಕಷ್ಟದಲ್ಲಿ ನೀವು ಕಣ್ಣೀರು ಹಾಕ್ತಾನೆ ನಿಮ್ಮ ಜೀವನವನ್ನು ನಡೆಸ್ತಾ ಬಂದಿರಿ. ತುಂಬ ಬಡತನ, ತುಂಬ ನೋವು, ತುಂಬ ಅತಿಯಾಗಿ ನೀವು ನಂಬಿರುವಂತಹ ವ್ಯಕ್ತಿಗಳು ನಿಮಗೆ ದ್ರೋಹ ಮಾಡಿರ್ಬೋದು, ಅಥವಾ ಹಣದಲ್ಲಿ ನೀವು ಫೈ ಯಾವುದಾದ್ರೂ ನೀವು ಫೈನಾನ್ಷಿಯಲ್ ಅಮೌಂಟ್ ಏನಾದರೂ ಹಾಕಿದರೆ ಅದರಲ್ಲಿ ಕಳ್ಕೊಂಡಿರ್ಬೋದು, ಅಥವಾ ಲಾಸ್ ಅನುಭವಿಸಿರ್ಬೋದು, ಅಥವಾ ಬೇರೆ ವಿಚಾರದಲ್ಲಿ ಯಾವುದೋ ಒಂದು ಕೆಲಸ ನೀವು ಇಷ್ಟಪಟ್ಟಿರ್ತೀರ, ಆ ಕೆಲಸ ನಿಮಗೆ ಆಗದೇ ಇರಬಹುದು, ಅಥವಾ ನೀವು ನೀವು ನಂಬಿರುವಂತಹ ವ್ಯಕ್ತಿಗಳು ನಿಮ್ಮ ಬೆನ್ನ ಹಿಂದೆ ಇದ್ದು ನಿಮಗೆ ಬೆನ್ನಿಗೆ ಚೂರಿ ಹಾಕ್ತಾ ಇರ್ಬೋದು, ನೀವು ಅತಿಯಾಗಿ ನಂಬಿರುವಂಥ ವ್ಯಕ್ತಿಗಳು ನಿಮಗೆ ಮೋಸ ಮಾಡಿರ್ಬೋದು. ದ್ರೋಹದಲ್ಲಿ ನೀವು ತುಂಬಾ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ನೀವು ನೋವನ್ನು ಅನುಭವಿಸ್ತಾ ಬಂದಿದ್ದೀರ. ಆ ನೋವಿಗೆ ಒಂದು ಏನಪ್ಪ ಅಂದರೆ ನಿಮಗೆ ಏಂಜಲ್ಸ್ ಏನು ಸಂದೇಶ ಕೊಡ್ತಾ ಇದ್ದಾರಪ್ಪ ಅಂದರೆ, ನಿಮ್ಮ ನೀವು ಪ್ರೀತಿ ಪಾತ್ರರಾಗಿರ್ಬೋದು, ಅಥವಾ ಫೈನಾನ್ಷಿಯಲ್ ವಿಚಾರದಲ್ಲಾಗಿರ್ಬೋದು, ಅಥವಾ ಆರೋಗ್ಯದಲ್ಲಾಗಿರ್ಬೋದು, ಅಥವಾ ಇನ್ನು ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ನೀವು ಅಷ್ಟು ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಯ ಜೊತೆ ನೀವು ಪರಸ್ಪರ ಕೂತು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಬಗೆಹರಿಸ್ಕೋತಾ ಇದ್ದೀರಾ. ಯೂನಿವರ್ಸು ಸಹಿತ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ, ಏಂಜಲ್ಸು ಸಹಿತ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ಈ ದೀಪಾವಳಿ ನಿಮಗೆ ತುಂಬಾ ಅತಿ ಅಮೂಲ್ಯವಾದ ಕೊಡುಗೆಯನ್ನು ಕೊಡ್ತಾ ಇದೆ, ಅಂದರೆ ಪ್ರೀತಿ ಕೊಡ್ತಾ ಇದೆ. ಫೈನಾನ್ಷಿಯಲಿ ಏನಾದರೂ ಸ್ಟ್ರಗಲ್ ಅನುಭವಿಸ್ತಾ ಇದ್ರಿ ಅಂದರೆ ಅದಕ್ಕೂ ಸಹಿತ ನಿಮಗೆ ಸಮಸ್ಯೆ, ಆ ಸಮಸ್ಯೆಯಿಂದನೂ ಸಹಿತ ನಿಮಗೆ ಪರಿಹಾರ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆ ಆಗ್ತಾ ಇದೆ, ತುಂಬ ಬದಲಾವಣೆ ಬರ್ತಾ ಇದೆ. ಮನೆ ತಗೋತಾ ಇದ್ದೀರಾ ಅಂತ ಅಂದರೆ, ಸೈಟ್ ಖರೀದಿ ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ನೀವು ಫೈನಾನ್ಷಿಯಲಿ ಏನಾದರೂ ನೀವು ಸ್ವಲ್ಪ ಬೇರೆ ಯಾ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಸಹಿತ ನಿಮಗೆ ಸಕ್ಸಸ್ ಅನ್ನೋದು ಬರ್ತಾ ಇದೆ. ಅಥವಾ ಯಾರಾದರೂ ಕೆಲಸ ಹುಡ್ಕೊಂಡು ಹೋಗ್ತಾ ಇದ್ದೀರಾ, ಅಥವಾ ನಿಮ್ಮ ಕಮ್ಯುನಿಕೇಷನ್ ಏನಾದರೂ ಗ್ಯಾಪ್ ಆಗಿತ್ತು, ಪ್ರೀತಿ ಪಾತ್ರರ ಜೊತೆ ಯಾ ಮಾತುಕತೆ ಇಲ್ಲ, ಏನೋ ಒಂದು ಬ್ರೇಕಪ್ ಆಗಿ ಏನೋ ನೀವು ಒಂದು ಸಮಸ್ಯೆಯಿಂದ ಏನಾದರೂ ನರಳ್ತಾ ಇದ್ರಿ, ಅಥವಾ ಯಾವುದೋ ಒಂದು ವಿಚಾರದಲ್ಲಿ ನೀವು ತುಂಬಾ ಸ್ಟ್ರಗಲ್ ಅನುಭವಿಸ್ತಾ ಇದ್ರಿ ಅಂದರೆ ಈ ಕಮ್ಯುನಿಕೇಷನ್ ಅಂದರೆ ನಿಮ್ಮಲ್ಲಿರುವಂತಹ ವ್ಯಕ್ತಿಯ ಜೊತೆ ಆಗಿರ್ಬೋದು, ನೀವು ಪ್ರೀತಿ ಮಾಡುವಂಥ ವ್ಯಕ್ತಿ ಆಗಿರ್ಬೋದು, ಅಥವಾ ನೀವು ಮಾಡುವಂಥ ಕೆಲಸದ ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಾಗಿರ್ಬೋದು, ಅಥವಾ ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ನಿಮಗೆ ಈಗ ಒಂದು ಒಂದು ಬಾಂಡಿಂಗ್ ಅಂದರೆ ಕೆಲಸ ಯಾವ ರೀತಿ ಆಗಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಮ್ಯುನಿಕೇಷನ್ ಮುಖಾಂತರ, ನಿಮ್ಮ ಮಾತುಗಳ ಮುಖಾಂತರ ನೀವು ಪರಸ್ಪರ ಒಬ್ರಿಗೊಬ್ರು ಮಾತಾಡಿಕೊಂಡು ಅದರಿಂದ ನೀವು ಆ ಸಮಸ್ಯೆನ ಬಗೆಹರಿಸ್ಕೊಳ್ಳುವಂತಹ ಸಮಯ ಸಂದರ್ಭ ಈ ದೀಪಾವಳಿ ನಿಮಗೆ ತರ್ತಾ ಇದೆ ಅಂತ ಹೇಳಿ ಏಂಜಲ್ಸು ಸಹಿತ ನಿಮಗೆ ಹೇಳ್ತಾ ಇದ್ದಾರೆ. ಏಂಜಲ್ಸ್ ಇಲ್ಲಿ ನಿಮಗೆ ಮೇಲಿಂದ ಆಶೀರ್ವಾದ ಅಂತ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಯಾರಾದರೂ ನೀವು ತಾಯಿ ಆಗಬೇಕು ಅಥವಾ ಆಸೆ ಪಡ್ತಾ ಇದ್ರಿ ಅಂದರೆ ಇಲ್ಲಿ ಸಹಿತ ನಿಮಗೆ ಆಸೆ ಈಡೇರುವಂತಹದ್ದಿದೆ. ಯಾರಾದರೂ ಹೊಸದಾಗಿ ಪ್ರೀತಿ ಶುರು ಮಾಡ್ತಾ ಇದ್ದೀರಾ, ಹೊಸದಾಗಿ ಪ್ರಪೋಸಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಅದು ಸಹಿತ ಈ ದೀಪಾವಳಿಯ ನಂತರ ನಿಮಗೆ ಆ ಸಕ್ಸಸ್ಸನ್ನು ಕೊಡ್ತಾ ಇದೆ ಅಂತ ಹೇಳಿ ಸಹಿತ ಹೇಳ್ತಾ ಇದೆ. ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಅಂದರೆ ಕ್ವೀನ್ ಆಫ್ ಕಪ್ಸ್ ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ಅಡೆತಡೆಗಳನ್ನು ಕಳೆದುಕೊಂಡು ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ಎದ್ದು ತೋರ್ತಾ ಇದೆ. ಅಂದರೆ ನೀವು ಯಾವ ಸಾಮರ್ಥ್ಯವನ್ನು ಇದರಿಂದ ನನ್ನಿಂದ ಆಗೋದೇ ಇಲ್ಲ, ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ, ನನಗೆ ಯಾರೂ ಇಲ್ಲ ನನ್ನ ಜೊತೆ, ನನ್ನ ಲೈಫಲ್ಲಿ ಒಂಟಿಯಾಗಿದೆ ಅಂತ ಹೇಳಿ ನಿಮ್ಮ ಕೊರಗ್ತಾ ಇದ್ರಿ, ಆ ಕೊರಗಿನಿಂದ ನೀವು ಏನು ನೋವನ್ನು ಅನುಭವಿಸ್ತಾ ಇದ್ರಿ, ನನಗೆ ತಾ ತಾಯಿ ಆಗುವಂಥ ಭಾಗ್ಯ ಇಲ್ಲ ಅಂತ ಹೇಳಿ ಯಾರಾದರೂ ಬಯಸ್ತಾ ಇದ್ರಿ ಅಂದರೆ ಅದು ತಾಯಿ ಸಿಗ್ ತಾಯಿ ಆಗುವಂಥ ಸಂದರ್ಭ ಇದೆ. ತ ಯಾರಾದರೂ ಪ್ರೀತಿ ಕಳ್ಕೊಂಡಿದ್ರಿ ಅಂದರೆ ಅದು ತಾಯಿಯಷ್ಟು ಮೃದುವಾದ ಪ್ರೀತಿ ಸಿಗುವಂತಹ ಸಂದರ್ಭ ನಿಮಗಾಗಿದೆ. ಅಥವಾ ಯಾರಾದರೂ ದೂರ ಆಗಿದ್ರಿ, ನೀವು ಯಾರಿಗೋಸ್ಕರನ ವೆಯ್ಟ್ ಮಾಡ್ತಾ ಇದ್ರಿ ಅಂತ ಹೇಳಿದರೆ ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಮರಳಿ ಬರುವಂತಹ ಸಿಚುವೇಶನ್ನು ಸಂದರ್ಭ ಸಹಿತ ಬರ್ತಾ ಇದೆ. ಈ ದೀಪಾವಳಿ ನಿಮಗೆ ನಿಮ್ಮ ಮುಖದಲ್ಲಿ ನಗು ತರ್ತಾ ಇದೆ, ನಿಮ್ಮ ಮುಖದಲ್ಲಿ ನಿಮ್ಮ ಜೀವನದಲ್ಲಿ ಬೆಳಕನ್ನು ಹೊತ್ತು ತರ್ತಾ ಇದೆ. ನೀವು ಯಾವುದನ್ನು ಇಷ್ಟು ದಿನ ನನ್ನ ಜೀವನದಲ್ಲಿ ಏನು ನಾನು ಬಂದಿಲ್ಲ, ನನ್ನ ಜೀವನದಲ್ಲಿ ಯಾವುದೂ ನಾನು ನಾನು ಕಂಡಂತಹ ಕನಸಾಗಿರ್ಬೋದು, ನಾನು ಕಂಡಂತಹ ವ್ಯಕ್ತಿಯಾಗಿರ್ಬೋದು, ಅಥವಾ ನಾವು ನಾನು ಇಷ್ಟಪಟ್ಟಂಥ ಪ್ರೀತಿಯಾಗಿರ್ಬೋದು, ನಾನು ಇಷ್ಟಪಟ್ಟಂಥ ಕೆಲಸ ಆಗಿರ್ಬೋದು, ನಾನು ಇಷ್ಟಪಟ್ಟಂಥ ಯಾವುದೇ ಒಂದು ವಿಚಾರಕ್ಕೆ ನೀವು ಏನಾದರೂ ಸಫರ್ ಪಡ್ತಾಯಿದ್ರಿ, ನೋವು ಪಡ್ತಾಯಿದ್ರಿ, ಸಂಕಟ ಪಡ್ತಾಯಿದ್ರಿ, ಅಥವಾ ನನಗೆ ಯಾವುದು ಈ ಜನ್ಮದಲ್ಲೇ ನನಗೆ ಆಗಲ್ಲ, ನಾನೇ ಒಂದು ನಾನು ಎಷ್ಟು ಕಷ್ಟಪಟ್ಟರು ನನ್ನ ಲೈಫಲ್ಲಿ ಏನೂ ಸಿಗಲ್ಲ ಅಂತ ಹೇಳಿ ನೀವು ಏನು ಬಯಸ್ತಾ ಇದ್ರಿ, ಆ ಬಯಕೆ ಯಾ ಈ ದೀಪಾವಳಿಯ ನಂತರ ಯೂನಿವರ್ಸ್ ಮತ್ತು ನೀವು ನಂಬಿರುವಂಥ ದೇವರು ಮತ್ತು ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಅದನ್ನು ತರ್ತಾ ಇದೆ. ಈ ದೀಪಾವಳಿಯ ನಂತರ ನಿಮ್ಮ ಜೀವನದಲ್ಲಿ ಬೆಳಕು ಬರ್ತಾ ಇದೆ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ bottom of the card ten of cups ಬಂದಿದೆ. ಅಂದರೆ ನಿಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು, ನಿಮ್ಮ ಗೆಳೆಯರಾಗಿರ್ಬೋದು, ಅಥವಾ ನಿಮ್ಮ ಪ್ರೀತಿ ಮಾಡುವಂತಹ ವ್ಯಕ್ತಿಯಾಗಿರ್ಬೋದು, ನಿಮ್ಮ ಸಹ ಕುಟುಂಬ ಆಗಿರ್ಬೋದು, ಅಥವಾ ನಿಮ್ಮ ಫೈನಾನ್ಷಿಯಲಿ ನೀವು ಏನು ಸಕ್ಸಸ್ ಪಡಿಬೇಕು ಅಂತ ಹೇಳಿ ಮಾಡ್ತಾ ಇದ್ರಿ ಅಂದರೆ ಆ ಸಕ್ಸಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ಎಲ್ಲ ನೀವು ಏನಾದರೂ ಯಾರಾದರೂ ನಿಮ್ಮ ಜೀವನದಲ್ಲಿ ಸೀಕ್ರೆಟ್ ಮಾಡಿದ್ರು ಅಂದರೆ ಆ ಸೀಕ್ರೆಟು ಸಹಿತ ನಿಮ್ಮ ಜೀವನದಲ್ಲಿ ಅದು ಸಹಿತ ನಿಮಗೆ ಗೊತ್ತಾಗುವಂತಹ ಸಮಯ ಸಂದರ್ಭಗಳನ್ನು ಯೂನಿವರ್ಸ್ ಗೈಡ್ ಅವರ ಗೈಡೆನ್ಸ್ ಅಂದರೆ ಅವರ ಪ್ಲ್ಯಾನ್ ಮುಖಾಂತರ ನಿಮ್ಮ ಜೀವನದಲ್ಲಿ ಎದುರು ಬರ್ತಾ ಇದೆ. ಅಂದರೆ ಅವರು ಒಂದು ಯೂನಿವರ್ಸ್ ಆಗಿರ್ಬೋದು ಅಥವಾ ಏಂಜಲ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಇಂಥದ್ದೇ ಸಿಗಬೇಕು ನಿಮ್ಮ ಜೀವನದಲ್ಲಿ ಅಂತ ಹೇಳಿ ಅವ್ರು ಏನು ಪ್ಲ್ಯಾನ್ ಮಾಡ್ತಾರೆ ಆ ಪ್ಲ್ಯಾನ್ ಮುಖಾಂತರ ನಿಮಗೆ ನಿಮಗೆ ಸಿಗಬೇಕಾಗಿರೋದು ಎಲ್ಲದೂ ಸಿಗುತ್ತೆ. ಪ್ರೀತಿ ಸಿಗುತ್ತೆ, ಹಣ ಸಿಗುತ್ತೆ, ನಿಮ್ಮ ಆರೋಗ್ಯ ಸಿಗುತ್ತೆ, ನಿಮ್ಮ ಪ್ರೀತಿ ಪಾತ್ರರು ಸಿಗ್ತಾರೆ, ನಿಮ್ಮ ಕುಟುಂಬ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಯಾವುದನ್ನು ನೀವು ಆಸೆ ಪಟ್ಟಿದ್ರೆ ಆ ಆಸೆ ನಿಮ್ಮ ಜೀವನದಲ್ಲಿ ಈ ದೀಪಾವಳಿಯ ನಂತರ ಆ ಬೆಳಕು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನೀವು ಅಂದುಕೊಂಡಂತಹ ಕೆಲಸ ಸಿಗ್ ಸಿಗ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯಾಗಿರ್ಬೋದು, ಅಥವಾ ಯಾರಾದರೂ ತಾಯಿ ಆಗಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ರೆ ಅಂದರೆ ಅದರ ತಾಯ್ತನ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನಿಮ್ಮ ಬಂಧು ಬಾಂಧವರಾಗಿರ್ಬೋದು, ಯಾರನ್ನಾದರೂ ನೀವು ತುಂಬಾ ನಿರೀಕ್ಷೆ ಮಾಡ್ತಾ ಇದ್ರಿ ಅಂದರೆ ಅವರು ಸಹಿತ ನಿಮ್ಮ ಲೈಫಲ್ಲಿ ಈ ಕ್ಷಣದಲ್ಲಿ ಅಂದರೆ ಈ ದೀಪಾವಳಿ ನಿಮಗೆ ಆ ಸಂತೋಷನ, ಆ ನೆಮ್ಮದಿನ ಕೊಡ್ತಾ ಇದೆ, ಆ ನೆಮ್ಮದಿನ ನಿಮ್ಮ ಜೀವನದಲ್ಲಿ ತರ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ಬೋದು, ಹೇಳ್ತಾ ಇದೆ. ಮತ್ತು ಇಲ್ಲಿ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿ, ನಿಮ್ಮ ವಿಚಾರದಲ್ಲಿ ನೀವು ಇಷ್ಟು ದಿನ ನಮ್ಮ ಯಾವ ಕೆಲಸಗಳು ಆಗೋದಿಲ್ಲ, ಯಾವುದು ನಮ್ಮ ಜೀವನದಲ್ಲಿ ಇಲ್ಲ ಅಂತ ಹೇಳಿ ನೀವು ಇದು ಮಾಡಿಕೊಂಡಿದ್ರು, ಆ ಆಸೆ, ಆ ಕನಸು, ಆ ನೆನ್ ಎಲ್ಲ ನಿಮ್ಮ ಜೀವನದಲ್ಲಿ ನನಸಾಗುವಂತಹ ಸಂದರ್ಭ ಈ ದೀಪಾವಳಿ ನಿಮಗೆ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತೆ, ನೀವು ಬಯಸಿದಂಥ ಜೀವನ ನಿಮಗೆ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಏನೆಲ್ಲ ಬೇಕು, ಏನೆಲ್ಲ ಕೇಳ್ಕೊಂಡಿದ್ರಿ, ಯೂನಿವರ್ಸಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡಿದ್ರಿ, ಅದೆಲ್ಲ ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ. ಆರೋಗ್ಯದ ವಿಚಾರ ಆಗಿರ್ಬೋದು, ರಿಲೇಷನ್ಶಿಪ್ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲ್ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ವಿಚಾರದಲ್ಲೂ ನೀವು ಏನು ಸ್ಟ್ರಗಲ್ ಪಟ್ಟಿದ್ರಿ, ಲಾಸ್ ಅನುಭವಿಸಿದ್ರಿ, ಆ ಲಾಸ್ ಎಲ್ಲ ಮತ್ತೆ ನಿಮಗೆ ಯೂನಿವರ್ಸ್ ಪ್ಲ್ಯಾನ್ ಮುಖಾಂತರ ನಿಮಗೆ ನಿಮಗೆ ಮತ್ತೆ ಕೊಡ್ತಾ ಇದೆ. ಯೂನಿವರ್ಸ್ ನಿಮಗೆ ಮತ್ತೆ ನಿಮ್ಮ ಜೀವನದಲ್ಲಿ ತರ್ತಾ ಇದೆ ಅಂತ ಹೇಳಿ ಈ ರೀಡಿಂಗ್ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಏಂಜಲ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ದೀಪಾವಳಿಯ ನಂತರ ನಿಮ್ಮ ಜೀವನದಲ್ಲಿ ಏನೆಲ್ಲ ನೀವು ಜೀವ ನಿಮ್ಮ ಜೀವನಕ್ಕೆ ಬೇಕು, ನಿಮ್ಮ ಜೀವನನ ಬಯಸಿದ್ರಿ, ಇದೇ ಥರ ನನ್ನ ಜೀವನ ಇರಬೇಕು, ಇದೇ ಥರ ನನ್ನ ಲೈಫ್ ಇರಬೇಕು, ಇದೇ ಥರ ನನ್ನ ನಾನು ನನಗೆ ಬೇಕಾದಂತಹ ಜೀವನ, ನಾನು ಅನುಭವಿಸುವಂತಹ ಜೀವನ, ನನ್ನ ನನ್ನ ಲೈಫಲ್ಲಿ ಇಂತಹ ವ್ಯಕ್ತಿ ಬೇಕು, ನನ್ನ ಲೈಫಲ್ಲಿ ಇದೇ ಥರ ನನ್ನ ಜೀವನ ನಡೆಸಬೇಕು, ನನಗೆ ಇದೇ ಥರ ಕೆಲಸ ಬೇಕು, ನನ್ನ ಲೈಫಲ್ಲಿ ಏನು ನನಗೆ ಬೇಕು, ನಾನು ಏನನ್ನು ಕೇಳಿದ್ದೆ ಅಂತ ಹೇಳಿ ನೀವು ಮ್ಯಾನಿಫೆಸ್ಟ್ ಮಾಡಿದ್ರು ಅದನ್ನೆಲ್ಲ ಮತ್ತೆ ಈ ದೀಪಾವಳಿಯಂದು ನಿಮಗೆ ಏಂಜಲ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಸಪೋರ್ಟಿಂದ ನಿಮ್ಮ ಜೀವನ ಹೀಗೆ ಸದಾ ನಗುನಗುತ್ತಾ ಖುಷಿಯಾಗಿರಲಿ. ನಿಮ್ಮ ಜೀವನದಲ್ಲಿ ಸದಾ ನಿಮ್ಮ ಮುಖದಲ್ಲಿ ಈ ದೀಪ ಹೇಗೆ ಬೆಳಗ್ತಾ ಇದೆಯೋ ಆ ಬೆಳಕಿನ ಥರ ನಿಮ್ಮ ಜೀವನವನ್ನು ಬೆಳಗಲಿ ಅಂತ ಹೇಳಿ ಈ ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you, thank you so much.